ನಮಸ್ತೆ ಎಲ್ರಿಗೂ. ಇವತ್ತು ನಾವು ಉತ್ತರ ಕರ್ನಾಟಕ ಸ್ಪೆಷಲ್ ಮಾದ್ಲಿ ಮಾಡೋದು ಹೇಗೆ ಅಂತ ನಾನು ಹೇಳ್ತಾ ಇದ್ದೀನಿ. ಇದರಲ್ಲಿ ಅಕ್ಕಿ, ಗೋಧಿ ಮತ್ತು ಕಡಲೆಬೇಳೆ ಮೂರು ಪದಾರ್ಥಗಳನ್ನ ತೊಗೊಂಡಿದ್ದೆ. ಇದನ್ನು ನಾವು ಮಿಷಿನಲ್ಲಿ ಸಣ್ಣ ಮಾಡಿ ಪೌಡ್ರ್ ಮಾಡ್ಕೊಂಡು ಬರಬೇಕು. ಮಾಡ್ಕೊಂಡು ಬಂದೇ ಆಗಿದ್ಮೇಲೆ ನಾವು ಇದನ್ನು ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿಯಾಗಿ ನಾದ್ಕೊಬೇಕು. ಆವಾಗಲೇ ಇದು ಸ್ವಲ್ಪ ರೊಟ್ಟಿಗಳು ಸ್ವಲ್ಪ ಗಟ್ಟಿಯಾಗಿ ಬರುತ್ತೆ. ಆಮೇಲೆ ಈ ಕಲಿಸ್ಕೊಂಡಿರೋ ಹಿಟ್ಟಲ್ಲಿ ನಾವು ಲಟ್ಟಿಸ್ಕೊಂಬಿಟ್ಟು ಸ್ವಲ್ಪ ದಪ್ಪ ಆಗಿರೋ ರೀತಿಯಲ್ಲಿ ನಾವು ರೊಟ್ಟಿಗಳನ್ನ ಮಾಡ್ಕೊಬೇಕು. ನೋಡಿ, ಇಷ್ಟು ತಿಕ್ನೆಸ್ ಇರಬೇಕಾಗುತ್ತೆ. ಆಮೇಲೆ ಅವನ್ನ ನೀಟಾಗಿ ಬೇಯಿಸ್ಕೊಬೇಕು. ಬೇಯಿಸ್ಕೊಳ್ಳುವಾಗ ನಾವು ನಿಧಾನಕ್ಕೆ ಹಸಿ ಇಲ್ದಿರೋ ಥರ ಬೇಯಿಸ್ಕೊಬೇಕು. ಈ ಥರ ನಮ್ಮ ಕಡೆಯಲ್ಲಿ ಈ ಥರ ಸಾಣಿಗೆ ಸಿಗುತ್ತೆ ನಮಗೆ. ಅದನ್ನು ಪೌಡ್ರ್ ಮಾಡ್ಕೊಳ್ಳೋಕ್ಕೆ ನಿಮ್ಮ ಹತ್ರ ಸಾಣಿಗೆ ಇಲ್ಲಾಂದರೆ ನೀವು ಮಿಕ್ಸಿನಲ್ಲೂ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಬೋದು. ಈ ರೀತಿ ಆ ರೊಟ್ಟಿನೆಲ್ಲ ನಾವು ಪೌಡ್ರ್ ಮಾಡ್ಕೋಬೇಕಾಗುತ್ತೆ. ಪೌಡ್ರ್ ಮಾಡ್ಕೊಂಡಾದಮೇಲೆ ಇಲ್ಲಿ ನಾವು ಎರಡು ಥರ ತೋರಿಸ್ತಾಯಿದ್ವಿ. ಒಂದಕ್ಕೆ ಸಕ್ಕರೆ ಮಿಕ್ಸ್ ಮಾಡಿಬಿಟ್ಟು, ಇನ್ನೊಂದಕ್ಕೆ ಬೆಲ್ಲದ ಪೌಡ್ರ್ ಮಿಕ್ಸ್ ಮಾಡಿಬಿಟ್ಟು. ಸಕ್ಕರೆ ಇಷ್ಟಪಡೋರು ಬೇಕಿದ್ದರೆ ನೀವು ಈ ಥರ ಸಕ್ಕರೆನ ಪೌಡ್ರ್ ಮಾಡಿಬಿಟ್ಟು ಅದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಇಲ್ಲ ನೀವು ಸಕ್ಕರೆ ತಿನ್ನಲ್ಲ, ಡಯೆಟ್ ಆ ಥರ ಅಂದ್ಕೊಂಡಿದ್ರೆ ಬೆಲ್ಲನ ಮಿಕ್ಸಿಗೆ ಹಾಕ್ಬಿಟ್ಟು ಪುಡಿ ಮಾಡಿಬಿಟ್ಟು ಆ ಪೌಡ್ರನ್ನ ನಾವು ಮೊದಲಿಗೆ ರೆಡಿ ಮಾಡ್ಕೊಂಡಿರುವಂಥ ಆ ಹಿಟ್ಟು ರೊಟ್ಟಿದು ಮಿಕ್ಸ್ಗೆ ನಾವು ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ಅದನ್ನು ನೀಟಾಗಿ ಮಿಕ್ಸ್ ಆಗೋ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಎರಡು ಪೌಡ್ರು ನೀಟಾಗಿ ಮಿಕ್ಸ್ ಆಗಬೇಕು. ಆಮೇಲೆ ಇದಕ್ಕೆ ನಾವು ಒಣ ಕೊಬ್ಬರಿ ತುರಿನ ಸ್ವಲ್ಪ ಹಾಕ್ಕೊಬೋದು. ಮತ್ತು ಇದಕ್ಕೆ ನಾವು ಗಸಗಸೆ ಮತ್ತು ಏಲಕ್ಕಿನ ಮಿಕ್ಸ್ ಹುರಿದ್ಬಿಟ್ಟು ಪುಡಿ ಮಾಡಿರೋಂಥ ಈ ಪುಡಿ ಇದನ್ನು ಹಾಕ್ಕೊಬಿಟ್ಟು ಲಾಸ್ಟಲ್ಲಿ ನಾವು ಮಾದ್ಲಿಗೆ ಮಿಕ್ಸ್ ಮಾಡಬೇಕಾಗುತ್ತೆ. ಆಮೇಲೆ ಇದಕ್ಕೆ ನಾವು ಯಾವುದಾದ್ರೂ ಡ್ರೈ ಫ್ರೂಟ್ಸು ಮತ್ತು ಹುರ್ಗಡ್ಲೆನೂ ಸೇರಿಸಿ ಹಾಕ್ಕೊಂಬಿಟ್ಟು ಡೆಕೋರೇಷನ್ ಮಾಡ್ಕೊಬೋದು. Thank you.